ಹಾಯ್, ನಮಸ್ಕಾರ, welcome back to my YouTube channel. ಇವತ್ತು ನಮ್ಮ ದೊಡ್ಡ ಮಾವನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಐತಲ್ವ, ಸೊ ಅದರಿಂದ ಬೆಳಗ್ಗೆನೆ ಬೇಗ ಎದ್ದು ತಿಂಡಿ ಎಲ್ಲ ತಿಂದು ಫಸ್ಟು ಆಮೇಲೆ ಎಲ್ಲರೂ ರೆಡಿ ಆಗಕ್ಕೆ ಸ್ಟಾರ್ಟ್ ಆದ್ವಿ. ಸೊ ಅವ್ರು ಹನ್ನೊಂದು ಗಂಟೆಗೆ ಬರೋಕ್ಕೆ ಹೇಳಿದ್ರು, ಆಗಲೇ ಇಲ್ಲಿ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಆಗ್ಬಿಟ್ಟಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೆಯಲ್ಲಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಲೇಟ್ ಆಗೇ ಆಗುತ್ತೆ. ಸೊ ಆಲ್ರೆಡಿ ನಮಗೆ ಇಲ್ಲಿ ಲೇಟ್ ಆಗಿಬಿಟ್ಟಿತ್ತು, ಏನು ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೆಯಲ್ಲಿ ಅಲ್ವಾ, ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಆದ್ರೂ ನಮ್ಗೊಂಡು ಫುಲ್ ಗರಂ ಆಗಿದ್ರು, ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ನೀವು ಟೈಮ್ನ ಫಾಲೋ ಮಾಡಲ್ಲ, ಟೈಮ್ ಫಾಲೋ ಮಾಡಲ್ಲ ಅಂತ ಬೈತಾಯಿದ್ರು. ಮತ್ತು ನನಗೆ ಸ್ಯಾರಿನ ಅಷ್ಟು ಉಡೋಕ್ಕೆ ಬರಲ್ಲ ಮತ್ತು ಕ್ಯಾರಿ ಮಾಡೋಕ್ಕೆ ಬರಲ್ಲ, ಅದಕ್ಕೂ ಬೈಸ್ಕೊಂಡೆ. ನಿನಗೆ ಸ್ಯಾರಿ ಆಗಲ್ಲ ಅಂತಂದರೆ ಡ್ರೆಸ್ ಹಾಕ್ಕೋಬೇಕು, ಸ್ಯಾರಿನೇ ಹಾಕ್ಕೊಂಡು ಬಾ ಅಂತ ನಿನಗೆ ಅಲ್ಲಿ ಯಾರೂ ಹೇಳಿಲ್ಲ, ಕಂಪಲ್ಸರಿ ಸ್ಯಾರಿಯ ವೇರ್ ಮಾಡ್ಕೊಂಡು ಬಂದ್ರೇ ಒಳಗಡೆಗೆ ಬಿಡೋದು, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ತುಂಬ ಬೈತಾಯಿದ್ರು. ನಾನು ಈ ಕಿವಿಲಿ ಕೇಳಿಸ್ಕೊಂಡು ಈ ಕಿವಿಲಿ ಬಿಟ್ಕೊಂಡು ನನ್ನ ಪಾಡಿಗೆ ನಾನು ರೆಡಿ ಆಗ್ತಾಯಿದ್ದೆ.
ಸತ್ಯನಾರಾಯಣ ಪೂಜೆ ಗೈಸ್. ಯಾರ್ದು ಅಂದ್ರೆ ನಮ್ಮ ತಾತ
ಇವೆಲ್ಲ ಮಾಮೂಲು. Control control.
ಇಲ್ವಾ, ನಮ್ ನಮ್ಮ ತಾತವ್ರ ಅಣ್ಣ. ನಾವು ನೋಡಮ್ಮ ಸೈಡ್ ಬಾ. ಮತ್ತೆ ಇದು ನನ್ನ ಔಟ್ಫಿಟ್ಟು. ಮೇಘತೆ ಬನ್ನಿ ಇಲ್ಲಿ ಗೈಸ್. ನಮ್ಮ ಮೇಘತೆ ಸೀರೆ ಉಟ್ಕೊಂಡು ಮಿಂಚ್ತಿದ್ದಾರೆ ಫುಲ್. ನೋಡಿ ನೋಡಿ, ಗೋಲ್ಡು ಗೋಲ್ಡು ಎಲ್ಲ ಇವ್ರು ಫುಲ್ ಗೋಲ್ಡು.
ಮತ್ತೆ ಬಂದಾಗ ಅಕ್ಷಯ ಕೊಡೋಕ್ಕಾಗತ್ತೆ, ಆಯ್ತಾ? ಹಾಗೆ ಇಟ್ಕೊಂಡು ನೋಡಿ, ಯಾರ ಬಾಡಿ ಟಚ್ ಮಾಡಬೇಡಿ. ಬಾಡಿ ಟಚ್ ಮಾಡಿದ್ರೆ ಸೌಂಡ್ ಬೇರೆ ಬರುತ್ತೆ. ಹ್ಮ್ ಕ್ಲೀನಾಗಿ ಹೊಡಿ, ಜೋರಾಗಿ ಬಿಡಿ, ಏನು ಯೋಚನೆ ಮಾಡಬೇಡಿ. ಎಲ್ಲಿ ಜಾಗಟೆ ಗಂಟೆ ಶಂಖನಾದ ಇದೆಯೋ ಅಲ್ಲಿ ಭೂತ ಪ್ರೇತ ಪಿಶಾಚಗಳು ದೂರ ಆಗ್ತದೆ. ಅಂದ್ರೆ ಅಲ್ಲಿ ಬರಂತ ಓಂಕಾರ ನಾದ ಏನಿದೆಯೋ ಅದು ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುತ್ತಂತೆ. ನಾವ್ ಹೇಗೆ ಕ್ರೋಸಿನ್ ತಗೊಂಡು ತಲೆನೋವು ದೂರ ಆಗುತ್ತೆ, ಅದೇ ತರ ಆ ಗಂಟೆ ಜಾಗಟೆಯಿಂದ ಓಂಕಾರ ಬರುತ್ತೆ. ಓಂಕಾರ ಬಂದಂತ ಜಾಗದಲ್ಲಿ ಯಾವುದೂ ಬರೋದಿಲ್ಲ ಹತ್ರ, ಅಷ್ಟು ಪವರ್ ಇದೆ ಅದಕ್ಕೆ. ಓಂಕಾರಕ್ಕೆ ಅಷ್ಟೊಂದು ಪವರ್ ಇದೆ, ಆಯ್ತಾ? ಹಾಗೆ ಜಾಗಟೆ ಗಂಟೆ ಬಾರಿಸಿ ಹೊಡಿತಾ ಇರಿ, ಯೋಚನೆ ಮಾಡಬೇಡಿ. ನಿಮ್ಗೆ ಎಷ್ಟು ಸ್ಟ್ರೆಂತ್ ಇದೆಯೋ ಅಷ್ಟು ಸ್ಟ್ರೆಂತ್ ಅಲ್ಲಿ ಹೊಡೀರಿ, ಆಯ್ತಾ? ಹಾಗೆ ಅಂತೇಳಿ ನಾನು ಈ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಹಾ, ನೋಡಿ. ವನಸ್ಪತಿ ರಸೋದ್ಭೂತೋ ಗಂಧ.
ನಮೋ ನಮಃ. ಉತ್ತರ ನೀರಾಜನಂ ನೀರಾಜನ ಮಧ್ಯಾಚಮನಿಯಂ ಪುಷ್ಪಾಂಜಲಿಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ ರಕ್ಷಾಂ ಧಾರಯಾಮಿ ರಕ್ಷಾಂ ಧಾರಯಾಮಿ. ಶ್ರೀ ಲಕ್ಷ್ಮೀರಮಣ ಗೋವಿಂದ ನಾರಾಯಣ ದೇವತಾಭ್ಯೋ ನಮೋ ನಮಃ. ಪುಷ್ಪಾಂಜಲಿಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಓಂ ರಕ್ಷಾಂ ಧಾರಯಾಮಿ. ತಗೊಳ್ಳಿ, ಏನಾದ್ರು ಹಾಕಿ ತಗೊಳ್ಳಿ ನೀವು, ಉಳಿದವ್ರಿಗೆ ಏನು ಇವರೇ ನಿಮ್ಗೆ ಯಾಕೆ ಎಲ್ಲ ಕೊಡ್ತೀರಾ? ಮೆಲ್ಲ ಹೀಗೆ ಬಿಸಿ ಆಗುತ್ತೆ ನೋಡಿ. ಇರ್ಲಿ, ಬನ್ನಿ, ಆಮೇಲೆ ನೋಡೋಣ. ಇವರೇ ಒಂದು ನೈವೇದ್ಯವನ್ನು ಭಂಡಾರಕ್ಕೆ ಸ್ವೀಕಾರ ಮಾಡಿ. ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಕೈಯಲ್ಲಿ ಏನು ಹೂವು ಅಕ್ಷರ ತಗೊಂಡು ಪ್ರಾರ್ಥನೆ ಮಾಡಿದಿರೋ ಆ ಎಲ್ಲ ಎಲ್ಲ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಟ್ಟು ಮುಂದೆ ಮಾಡಕ್ಕ ಉದ್ಯೋಗಗಳಲ್ಲಿ ದಿನೇ ದಿನೇ ವೃದ್ಧಿ ಆಗಲಿ. ನೋಡಿ, ಅದು ಕುಂಕುಮ, ಅದು ಅರ್ಚನೆ. ಅದು ತೀರ್ಥ ಆಯ್ತಮ್ಮ? ಆಯ್ತಾ? ಪ್ರಸಾದ ಆಯ್ತಾ?
ಅವ್ರೆ, ನೀವು ಒಳಗಡೆ ಬನ್ನಿ, ಒಳಗಡೆ ಬನ್ನಿ. ನೀವಿಬ್ರು ಪ್ರಸಾದ ತಿನ್ಬೇಕು, ತಿನ್ಕೊಂಡು
ಸರ್ವ್ ಮಾಡಿ ಮೇಗತ್ತೆ ಎಲ್ಲರಿಗೂ.
ಎಲ್ಲ ತುಪ್ಪ ಹಾಕಿದ್ದೀರಾ? ಕೊಡಿ ಕೊಡಿ ಕೊಡಿ, ಊಟಕ್ಕೆ ಹೋಗಿ.
ಇವರು ಗುಂಡು ಅವರ ಮೂರನೇ ಅದಕ್ಕೆ ನಾವು ನಿನ್ನೆ ಲಾಲ್ಬಾಗ್ ಹೋದಾಗ ಅವ್ರ ಮನೆ ಹತ್ರ ಹೋಗಿರಲಿಲ್ಲ ಅಂತ ಅಂದ್ಬಿಟ್ಟು ನಮಗೆ ಸರಿಯಾಗಿ ಕ್ಲಾಸ್ ತೊಗೋತಾ ಇದ್ದಾರೆ. ಯಾಕೆ ಬರಲಿಲ್ಲ, ದೊಡ್ಡವರು ನೀವು, ನಮ್ಮ ಮನೆಗೆಲ್ಲ ಬರಲ್ಲ ಹಾಗೆ ಹೀಗೆ ಅಂತ. ಬಟ್ ನಮಗೆ ಟೈಮ್ ಆಗಲಿಲ್ಲ, ಆದ್ದರಿಂದ ಅವ್ರ ಮನೆ ಹತ್ರ ಹೋಗೋಕ್ಕಾಗಲಿಲ್ಲ. ಇಲ್ಲ ಅಂದಿದ್ರೆ ಹೋಗೋ ಪ್ಲ್ಯಾನ್ ಇತ್ತು. ವಾಕಬಲ್ ಡಿಸ್ಟೆನ್ಸ್ ಇದೆ, ಅಂದರೆ ಲಾಲ್ಬಾಗಿಗೂ ಅವ್ರ ಮನೆಗೂ ಹತ್ರನೇ ಇದೆ. ಸೊ ನಾವು ನೆಕ್ಸ್ಟು ನಾಳೆ ಬರ್ತೀವಿ ಅಂತ ಹೇಳಿ ಅವ್ರನ್ನೆಲ್ಲ ಸಮಾಧಾನ ಮಾಡಿ ನೆಕ್ಸ್ಟು ಪೂಜೆ ಎಲ್ಲ ಚೆನ್ನಾಗಾಯಿತು. ಮತ್ತು ಊಟಕ್ಕೆ ಹೋದ್ವಿ, ಊಟ ಎಲ್ಲ ಚೆನ್ನಾಗಿತ್ತು.
ಸೊ ಗೈಸ್, ಅವ್ರ ಕೂಸಿಗೆ ಯಾವುದೋ ಇನ್ಸ್ಟಾಲ್ ನೋಡ್ಬಿಟ್ಟೆ. ಹಪ್ಳ ಹಪ್ಳ ಪಿಕ್
ಲಾಲಿಪಾಪ್ ತಿನ್ಕೊಂಡು, ಫಸ್ಟ್ ಟೈಮ್ ಲಾಲಿಪಾಪ್ ತಿನ್ಕೊಂಡು ಊಟ ಮಾಡ್ತಾರೆ ನಾನು ನೋಡ್ತಾರೆ.
ನಮ್ಮ ಮಿತ್ತ ಬೇಬಿ ಬಂದಿದ್ದಾರೆ ನೋಡಿ. ನಮ್ಮ
ಏಕೈಕ ಮಗು,
ನಮ್ಮ ಮಿತ್ತ ಬೇಬಿ ಬಂದಿದ್ದಾರೆ. ತುಂಬಾ ಜನ ಬಂದಿದ್ರು ನಮ್ಮ ಫ್ಯಾಮಿಲಿಯವರು, ಬಟ್ ವಿಡಿಯೋ ಮಾಡೋಕ್ಕಂತೂ ಆಗ್ಲಿಲ್ಲ, ಯಾಕಂದ್ರೆ
ತುಂಬ ಶೈ ಗೈಸ್.
ನಮ್ಮ ಲಡ್ಡು ನಮ್ಮ ಜೊತೆ ಊಟ ಮಾಡಿರಲಿಲ್ಲ, ಆದ್ದರಿಂದ ಬಾಲ್ಕನಿಲಿ ಅವನ್ನ ಆಟ ಆಡಿಸ್ಕೊಂಡು ಊಟ ಮಾಡಿಸ್ತಾ ಇದ್ದೆ. ಹಾಗೆಯೇ ನಾನು ಈ ಮನೆಗೆ ಬಂದಿರೋದಿದೆ ಫಸ್ಟ್ ಟೈಮು. ನನ್ನ ಮದುವೆ ಆಗಿ ಆರು ವರ್ಷ ಆಗಿದೆ, ಆರು ವರ್ಷದಿಂದನೂ ನಾನು ಹೋಗಿರಲಿಲ್ಲ. ಬಟ್ ಅಮ್ಮ ಊರಿಗೆಲ್ಲ ಬಂದಾಗ ಕೂಗ್ತಾಯಿದ್ರು, ಅಂದರೆ ನಮ್ಮ ದೊಡ್ಡತ್ತೆ ಕೂಗ್ತಾಯಿದ್ರು, ಬಾ ಮನೆಗೆ ಬರಲೇ ಇಲ್ಲ ಬರಲೇ ಇಲ್ಲ ಅಂತ. ಟೈಮ್ ಆಗಿರಲಿಲ್ಲ ಟೈಮ್. ಬಟ್ ಬೆಂಗ್ಳೂರಿಗೆ ತುಂಬ ಸಲ ಹೋಗಿದ್ದೀನಿ, ಬಟ್ ಮನೆಗಂತೂ ಹೋಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ಹೋಗಿದ್ದು. ಅದಲ್ಲದೆ ತುಂಬ ವೀಡಿಯೋಸು ಕೂಡ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ದೊಡ್ಡ ದೊಡ್ಡವರೆಲ್ಲ ಸೇರಿರೋದ್ರಿಂದ ನಮಗೆ ನಮ್ಮ ಭಾವಂದಿರ ಮುಂದೆ ನನಗೆ ವೀಡಿಯೋ ಮಾಡೋಕೆ ಒಂಥರ ಮುಜುಗರ ಆಗ್ತಾಯಿತ್ತು. ಆದ್ದರಿಂದ ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ ಮಾಡಿದ್ದೀನಿ. ಮತ್ತು ಹಾಗೇ ಶರದಿನೂ ಕೂಡ ಸ್ವಲ್ಪ ಎಲ್ಪ್ ಮಾಡಿದ್ಲು ವೀಡಿಯೋದಕ್ಕೆ, ವೀಡಿಯೋ ಎಲ್ಲ ಮಾಡೋದಕ್ಕೆ. ಹಾಗೆ ನಮ್ಮ ಐತಾ ಬೇಬಿ ಕೂಡ ಬಂದಿದ್ಲು. ಐತಾ ಬೇಬಿ ಅಂದರೆ ನಮ್ಮ ಗುಂಡು ಅವರ ಅಣ್ಣನ ಮಗಳು. ಅವಳು ಊರಲ್ಲಿದ್ಲು, ಬ್ಯಾಂಗ್ಳೂರಲ್ಲೇ ಇರೋದು ಅವರು, ಬಟ್ ಊರಲ್ಲಿ ಏನಕ್ಕೂ ಅಂತ ಅಂದ್ಬಿಟ್ಟು ಬಂದಿದ್ಲು ಪೂಜೆಗೆ ಅಂತ. ಹಾಗೇ ಊರಿಂದ ಬಂದು ಅವಳು ನಮ್ಮ ಜೊತೆ ಜಾಯ್ನ್ ಆದಳು. ಸೊ ನಾ ಪೂಜೆ ಎಲ್ಲ ಚೆನ್ನಾಗಿತ್ತು. ಮತ್ತು ನಮ್ಮ ದೊಡ್ಡತ್ತೆ ಕೂಡ ತುಂಬ ಖುಷಿಪಟ್ಟರು ನಾವೆಲ್ಲ ಹೋಗಿದ್ದಕ್ಕೆ. ಓಕೆ, ನೈಸ್, ಚೆನ್ನಾಗಿತ್ತು.
Nineteen nineteen ninety six.
ಹಾಂ ನೋಡಿ ಗೈಸ್, ಇವ್ರ ಏಜ್ ಇವ್ ಏಜ್ ಗೊತ್ತಾಯ್ತಾ? ಇನ್ನು young mummy, Santoor mummy,
Mummy Santoor mummy ಅದೇನೋ ಅಂತಾರಲ್ಲ, ಸಂತೂರ್ Mummy ಆಗ್ತೀನಿ ಅಂತ ಅನ್ಕೊಂಡಿದ್ದೆ, ಹಾಗೆ ಬಿಟ್ಟೆ ಅಂತ ರೀಲ್ಸ್ ಬರುತ್ತಲ್ಲ ನೀನು.
Santoor. ಹಾಂ ಮೇಗತ್ತೆ, ಇಲ್ಲಿ ನೋಡಿ ಮೇಗತ್ತೆ, ನನ್ನ ಡ್ರೆಸ್ಸು ಮೇಗತ್ತೆ. ಗೊತ್ತಿಲ್ಲ, ಇವಾಗ ಆಫ್ ಮಾಡಿದ್ರೆ ವಿಡಿಯೋ ಹೋಗುತ್ತೆ. ಸೊ ಗೈಸ್, ನಾನು ಒಬ್ಳೆ ಆರಾಮಾಗಿ ಕುತ್ಕೊಂಡು ಚಿಲ್ ಮಾಡ್ತಿದ್ದೀನಿ. ಅದೇ ಒಂದು ರೀಲ್ಸ್ ಮಾಡ್ಬೇಕು ನಾನು ಕಳ್ಸೋಕೆ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ನಾನು ಯಾಕೋ
ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ.
ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ
ಬೆಸ್ಟ್ ಐಡಿಯಾ ಕೊಡ್ಲಾ? ಆ ಮನೆ ಮೇಲೆ ಹೋಗ್ಬಿಡಿ.
ಗೈಸ್, ಎಷ್ಟು ಚೆನ್ನಾಗಿರುತ್ತೆ.
ನನ್ನ ಪ್ರಪಂಚಕ್ಕೆ ಎರಡು ನಿಮಿಷ ಲೇಟ್. ನೀವು ಇವ್ರೇನೋ ಅಂತಾರೆ, ಅದು ನಂಗೆ ಗೊತ್ತೇ ಆಗಿರಲ್ಲ, ಅಥವಾ ಇನ್ನೊಂದೇನೋ ಮತ್ತೊಂದು ಅಂದಿರ್ತಾರೆ. ಅಂದರೆ ಅವಾಗ ನಕ್ಕಿರ್ತೀನಿ, ಬಟ್ ಆಮೇಲೆ ಕುತ್ಕೊಂಡು ಯೋಚನೆ ಮಾಡಿದಾಗ ಓ ಅದಾ ಅದೇ ಫುಲ್ ಬರ್ಕೊಟ್ಟೆ. ಅವ್ರು ಫಿಲಮಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಕರ್ಕೊಂಡು ಹೋಗಿಲ್ಲ. ನಾನು ಅಟ್ಲೀಸ್ಟ್ ಸ್ಟಾರ್ ಇವತ್ತು ಹೆಡ್ ಮಸಾಜ್ ಮಾಡಿದೆ. ನಮ್ಮ ವಿದ್ಯಾ ಚಿಕ್ಕಿ ಮಾಡಲ್ಲ ಅಂತ ಫುಲ್ ಬೈದ್ಬಿಟ್ಟು ಹೋದ್ರು ಪಾಪ. ನಮ್ಮ ಕಿರಣ್ ಚಿಚ್ಚ ಫುಲ್ಲು ಆಯ್ತು ಬಿಡು ಬೇಡ ಅಂತ ಅವರು ಬೇಜಾರು ಮಾಡ್ಕೊಂಡು, ನಾನು ಹೋಗ್ಲಿ ಪಾಪ ನಮ್ಮ ಚಿಚ್ಚಂಗೆ ಹೆಡ್ ಮಸಾಜ್ ನಾನೇ ಮಾಡ್ಕೊಳ್ಳೋಣ ಅಂತ ಹೋಗಿ ಮಾಡಿದೆ. ಸ್ಟಾರ್ ಬಕ್ಸಿಗೆ ಕರ್ಕೊಂಡು ಹೋಗಿದ್ದೆ. ಹ್ಞೂ ನಡಿ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದ್ರು. ಏನು ಗೈಸ್, ನಾನು ಲಾಸ್ಟ್ ಟೈಮಿಂದ ಕೇಳ್ತಿದ್ದೀನಿ ಟೇಕ್ ಬಿಡೋದು ಸ್ಟಾರ್ ಬಕ್ಸ್ ಸ್ಟಾರ್ ಬಕ್ಸ್. ನಂಗೆ ಸಿ ಸಿ ಡಿಗೆ ಹೋಗಿ ಸಾಕಾಗೋಗಿದೆ. ಮೇಘತೆ ನಡೀರಿ, ಅಲ್ಲಿ ಕೆಫೆ ಕಾಫಿ ಡೇ ಕರ್ಕೊಂಡೋಗಿ ನಿಮ್ಮೂರಲ್ಲಿ ಟೋಲ್ ಆದ್ಮೇಲೆ ಅಲ್ಲಿ ಎಗ್ ಪಫ್ ಸಕ್ಕತ್ತಾಗಿರುತ್ತೆ ಗೈಸ್, ಸೈಕ್ ಆಗಿರುತ್ತೆ, ಸೈಕ್ ಸೈಕ್ ಆಗಿರುತ್ತೆ ಅಷ್ಟೇ ಗೈಸ್. ಇವ್ರ ಮಗುಗೆ ಊಟ ಮಾಡಿಸಿದಾದ್ಮೇಲೆ ಸಿಗ್ತೀವಿ. ಅಲ್ಲಿವರೆಗೂ
Tata, bye bye.
Stay tuned guys. ಇಲ್ಲಿ ರೀಲ್ಸ್ ನಡೀತಿದೆ, ಟೇಕ್ ಮೇಲೆ ಟೇಕ್. ಟೇಕ್ ಅಂದ್ರೆ ಇವರು ವಿಡಿಯೋಗ್ರಾಫರು, ಇವರು ರೀಲ್ಸ್ ಮಾಡೋರು, ನಾನು ಸ್ನ್ಯಾಪ್ ಹಾಕೊಳ್ಳು. ಇವರು ಟ್ರೆಂಡ್ ಆಗೋದ್ಮೇಲೆ ಮಾಡೋರು. ಪಾಪ ಅಲ್ಲಿ ನಮ್ಮ ಲಡ್ಡು ಅವಸ್ಥೆ ನೋಡಿ ಗೈಸ್. ನನ್ನ ನನ್ನಂತೂ ಇರಬೇಕು ಗೈಸ್. ನಾನು ನಾನು ಸಿಂಗಲ್ ಟೇಕ್ ಏನೋ ಆರ್ಟಿಸ್ಟಾ, ಸಿಂಗಲ್ ಟೇಕ್ ರೀಲ್ಸ್ ಮೇಕರ್ ನಾನು. ಅವಾಗಿಂದ ಸ್ನ್ಯಾಪ್ ಹಾಕ್ತಿದ್ದೀನಿ ಹಾಕೋಣ ಹಾಕೋಣ ಅಂತ.
ಹೌದು ಗೈಸ್,
ನನ್ನ ಅವಸ್ಥೆ ಯಾರೇ ಕೇಳ್ತೀರಾ, ಒಂದ್ರಲ್ಲೂ ಚೆನ್ನಾಗಿ ಬರ್ತಿಲ್ಲ ಗೈಸ್.
ಛೇ ಛೇ ಗೈಸ್.
ಗೈಸ್ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ, ನಂಗೆ
ಎಸ್ ಎಸ್,
Hitaishi Elgowda Shri
ಹಾ, ಇದು ಐಶಾ ಗೌಡ ನಂದು.
Shri underscore Sharu twelve. Please guys follow me for the contents,
Please like my videos and follow me.
support ಮಾಡಿ.
Yeah,
ಯಾರ್ಯಾರನ್ನೋ ಬೆಳೆಸ್ತೀರಾ, ನಮ್ಮದು ಬೆಳೆಸ್ಬೋದಲ್ವಾ? Point to be noted.
yes,
ಅಷ್ಟೇ guys,
thank you guys, bye.
Bye guys. So ಈಗ ಎಲ್ಲಿದ್ದೀವಿ ಮೇಘತ್ತೆ?
So from so from ಸೋಗೆ ಬಂದಿದ್ದೀವಿ.
Movie Robin theatre
ಲೇಟಾಗಿ ಬಂದಿದ್ದೀವಿ, ಏಳು ಗಂಟೆ ಶೋ ಇರೋದು.
Robin theatre seven eleven.
ಆದರೆ ಟೈಮ್ ಇವಾಗ ಎಷ್ಟು ಗೊತ್ತಾ? Seven eleven seven eleven
ಹೋಗ್ಲಿಲ್ಲ, ಇಷ್ಟೊತ್ತಿಗೆ ಒಳಗೆ ಹೋಗ್ಬೇಕಿತ್ತು,
ಥೂ, ಬಟ್ ಲೇಟ್ ಆಯ್ತು.
ಲೇಟ್ ಆಯ್ತು. ಒಳಗೋದ್ಮೇಲೆ ಸಿಗ್ತೀವಿ ಗೈಸ್.
ಶ್ವೇತಕ್ಕೆ
Seventeen eighteen
ಹೆಂಗಿತ್ತು ಮೂವಿ?
ಸೂಪರ್.
ಗೌಡಮ್ಮಮ್ಮ ಹೆಂಗಿತ್ತು ಸು ಫ್ರಮ್ ಸೋ?
ಹ್ಮ್ ನನಗೆ ನಾನು ಈಗಾಗಲೇ ಎರಡನೇ ಸತಿ, ಇನ್ನೊಂದು ಸತಿ ಬೇಕಾದ್ರೂ ನೋಡ್ಬೋದು.
ಕಿರಣ್ ಚಿಚ್ಚ ಓಕೆ.
ನಂಗೂನು. No, it is so bad.
ಬ್ಯಾಡು.
ಬ್ಯಾಡ.
It is so scary.
ಚೆನ್ನಾಗೈತೆ, ಚೆನ್ನಾಗಿ.
It is so scary. It is so scary.
ಮೇಘತೆ ಇವಾಗ ಹೇಳಿ ಹೆಂಗಿತ್ತು?
ಚೆನ್ನಾಗಿತ್ತು,
ಇಲ್ಲ, ಆಲ್ಮೋಸ್ಟ್ ಫಿಲಮ್ ಚೆನ್ನಾಗಿರ್ತದೆ ನೋಡೋಕೆ.
ಚೆನ್ನಾಗಿತ್ತು.
ಏನು
ಕೂಗಾಡೋದು ಎಲ್ಲ
ಸಮೋಸ ಸಕ್ಕತ್ತಾಗಿತ್ತು ಗೈಸ್.
ಸಮೋಸ ತಿಂದ್ರು, ಸಮೋಸದ್ರ ಬಗ್ಗೆ ಮಾತಾಡ್ತಾಳೆ, ತಿನ್ನೋದ್ರ ಬಿಟ್ರೆ.
ಫ್ಯಾಮಿಲಿ
ಗೈಸ್ ಇಲ್ಲ, ಇದೇನು ಮೂವಿ ವಾಸ್.
ಗೈಸ್, ಅವ್ಳಿಗೆ ತಿನ್ನೋದ್ ಬಿಟ್ರೆ ಬೇರೆ ಏನು ಯೋಚನೆ ಇಲ್ಲ ಗೈಸ್.
ಲಾಸ್ಟ್ ನ್ಯೂಸ್ ಪೇಪರ್ ಕೊಡ್ತಾರೆ ನೋಡಿ.
ಗೈಸ್, ಹೂ ಗೈಸ್, ಇಲ್ಲಿ ತಿನ್ನೋದ್ ಬಿಟ್ರೆ ಇದೇನು ಊಟ ತಿನ್ನಲ್ಲ.
ಮನೇಲಿ ಊಟ ತಿನ್ನಲ್ಲ ಗೈಸ್, ಬರೀ ಹೊರಗಡೆ ಸ್ನಾಕ್ಸ್ ಬೇಕು ಇಲ್ಲ ಗೈಸ್, ಸುಳ್ಳು ಹೇಳ್ತಾರೆ ಅವರೆಲ್ಲ.
ಹೊರ್ಗಡೆದು ಮನೇಲಿ ಕೋಳಿ ತಿಂದಂಗ್ ತಿಂತಾಳೆ ಕೆದಕ್ತಾಳೆ ಹೊರ್ಗಡೆ.
ಅಲ್ಲ, ಏ ಬೇಗ ಐನೂರು ರೂಪಾಯಿ ಬರೀ ಸ್ನ್ಯಾಕ್ಸ್ ತಿಂದಿದ್ದೀರಾ?
ಹೂನಪ್ಪ,
ಸಾವಿರ ರೂಪಾಯಿ ಟಿಕೆಟ್ ಐನೂರು ರೂಪಾಯಿ ಸ್ನ್ಯಾಕ್ಸ್.
ಹಾಂ,
ಎಲ್ಲ ಕಾಸ್ಟ್ಲಿ ಅಲ್ಲ.
ನನ್ನ ಮಗ ಪಾಪ್ಕಾರ್ನ್ ಇದ್ರೆ ಫಿಲಮ್ಗೆ.
ಯಾವ್ದು ಕೊಡೋ ಮತ್ತೆ ಕ್ಯಾರಮಲ್ಲ
ಯಪ್ಪ,
ಚೆನ್ನಾಗಿತ್ತು.
ಎಲ್ಲ
ಸ್ಟಾರ್ಟಿಂಗಲ್ಲಿ ನಮ್ಮ ಹೇಗತ್ತಿ ಇರ್ತಾರೆ, ಆಮೇಲೆ ರ್ಯಾಂಡಮ್ ಬ್ಲಾಗ್ಸ್ ಇರಲ್ಲ ಗೈಸ್.
ಸೊ ನಮ್ಮ ಇವತ್ತಿನ ವ್ಲಾಗ್ ಹನ್ನೊಂದು ಗಂಟೆ ಆಗಿದೆ, ಹನ್ನೊಂದು ಗಂಟೆಯಲ್ಲಿ ಮುಗಿಸ್ತಾ ಇದ್ದೀವಿ.
ಚಿಯರ್ಸ್ ಕಿವಿಟ್ಕೊಳ್ಳಿ.
ಸೊ ಯಾರು ಸೊ ಗಾಯ್ಸ್, ಇದಾಗಿತ್ತು ನಮ್ಮ ಈ ದಿನ ವ್ಲಾಗ್. ನಮ್ಮ ವ್ಲಾಗ್ನ ನಾನು ಹನ್ನೊಂದು ಗಂಟೆಯಲ್ಲಿ ಮುಗಿಸ್ತಾ ಇದ್ದೀವಿ.
ಹ್ಮ್
ಇನ್ನೊಂದು ಎರಡು ವ್ಲಾಗಲ್ಲಿ ಸ್ಟಾರ್ಟಿಂಗು ಎಂಡಿಂಗಲ್ಲಿ ಶರದಿ ಇರ್ತಾಳೆ, ಆಮೇಲೆ ಯಥಾ ಪ್ರಕಾರ ನಾನೇ ಒಬ್ಬಳೇ ಇರ್ತೀನಿ.
ಹೌದು ಗೈಸ್,
ಶರದಿ ಹೋಗ್ತಾರೆ, ನಾವು ಊರಿಗೆ ಹೋಗ್ತೀವಿ, ಅವಳು ಅವ್ರ ಊರಿಗೆ ಹೋಗ್ತಾರೆ.
ನಾಳೆ ಸಂಜೆ ಹೋಗ್ತೀನಿ.
ಹ್ಞೂ
ಇವ್ರು ನೀವು ಹೋಗ್ತೀರಾ? ಅವ್ರ ಗಂಡ ಕರ್ಕೊಂಡೋದಾಗ,
ನಿಮ್ಮ ಯಜಮಾನ್ರು ಕರ್ಕೊಂಡು ಹೋಗ್ತಾರೆ.
ಅವ್ರ ಯಜಮಾನ್ರು ಕರ್ಕೊಂಡೋದಾಗ, ನಮ್ಮ ಮಾಮ ಕರ್ಕೊಂಡೋದಾಗ.
ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And
like ಬಟನ್ನ ಒತ್ತಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇವ್ರನ್ನ ಬೆಳೆಸಿ. ಅಷ್ಟೇ guys.
thank you, bye.